Enable low light image.
Photo ತೆಗಿಬೋದಾ?
Photo ತೆಗಿಬೋದು, ಚೆನ್ನಾಗಿ ಬರಲ್ಲ ಅಷ್ಟೆ.
ಚೆನ್ನಾಗಿ ಬರಲ್ವಾ?
ಹಾಂ.
ತೆಗಿ ನೋಡೋಣ ಒಂದ.
Hi guys. Me and my friends. Peace.
ನಾನ್ ಯಾರು ಅಂತ ನಿನಗ್ ಗೊತ್ತಾ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೃಷ್ಣ ಕೇಳಿಸ್ತೈತಲ್ಲ? ಓಕೆ. ಬೆಸ್ಟ್ ಐತೆ ನೋಡೋದು ಹಾಕೋದು ನೋಡಿ, ಅದು ಹಾಕೊಂಡ್ರೆ ಬೆಸ್ಟ್ ಇದೆ. ಚಳಿ ಆಗುತ್ತೆ ಅಷ್ಟೆ. ಅವನಿಗೆ ಕೊಡ್ತೀನಿ ತಾಳು. ಬಾಯಲ್ಲಿ ಕರೆಕ್ಟಾಗಿದೆಯಾ ನೋಡು, ಕ್ಯಾಮ್ರಾ ನೋಡು ಫ್ರಂಟು.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಕರೆಕ್ಟ್ ಆಯ್ತಾ? ಜೈ ಶ್ರೀರಾಮ್. ನಡೀರಿ. ಮಾರ್ನಿಂಗ್ ಕಿಕ್ಕರೆ.
ಹೋಯ್ತು ಬಿಡು ಗಾಡಿ ಅದು. ಮೈಸೂರಿಗೆ ಹೋದ್ರೊಳಗೆ
ಏನಂತ ಹಾಂ
ಗಾಡಿನ ಆನೆ ಆನೆ ಅಂತ ಎರಡು ಆನೆಗಳು ಕುತ್ಕೊಂಡು ಆ ಗಾಡಿನ ಮೈಸೂರಿಂದ
ಅದು ಹೆಂಗೆ ಅಂದ್ರೆ, ಒಂದು ಎತ್ತಿನ ಮೇಲೆ ಎರಡು ಆನೆಗಳು ಕೂತಿದ್ದಾವೆ ಅಂತ. ಎರಡು ನೂರ್ ನೂರು ಕೆ ಜಿ ಆನೆಗಳು.
ಎಲ್ಲ ಎಕ್ಸ್ಪೋಸ್ ಗಾಡಿ.
ಟೈಮ್ ನಾಲ್ಕೂವರೆ. ಹ್ಮ್ ನಮ್ಮ ಪಯಣ ಮೈಸೂರು ಕಡೆಗೆ. ಎಲ್ಲೆಲ್ಲಿ ಏನೇನು ಆಗ್ತದೋ ಗೊತ್ತಿಲ್ಲ. ನನ್ನ ಹೆಲ್ಮೆಟ್ ವಿಕಾಸಕ್ಕೆ ಆಗುತ್ತಾ ಅಂತ ಡೌಟ್ ಇತ್ತು ನಂಗೆ. ಹ್ಞೂ, ಆಗ್ತೈತೆ ಅವನಿಗೆ. ಬೆಂಗಳೂರು ಬೆಳಗ್ಗೆ ಹೊತ್ತು ಈ ಥರ ಖಾಲಿ ಇದ್ಬಿಟ್ರೆ ಎಷ್ಟು ಸಖತ್ತಾಗಿರುತ್ತಲ್ಲ. ನೂರು ಜನರು ಬಂದರು, ನೂರು ಜನರು ಹೋದರು, ನನಗೆ ನಾನೇ ಸಂಗಾತಿಯು.
ಲೋ, ನಿಧಾನ ಹೊಡಿರಲ್ಲ, ಚಚ್ ಚಚ್ಕೊಂಡು ಹೋಗ್ತಿದ್ದೀರಾ? ಏನಾಯ್ತು?
ಹೋಗೋದು.
ಹೋಗುತ್ತಾ ಈ ಕಡೆ?
ಹ್ಞೂ, ಸರ್ವಿಸ್ ಮಾಡೋದು.
ಹ್ಮ್ ಗಾಳಿ ಇಂಜಿನ್.
ಅನಿಲ್, ಇಂಡಿಯನ್ ಆಯಿಲ್ ಬೇಡ, ಇಂಡಿಯನ್ ಆಯಿಲ್ ಬೇಡ,
ಇಂಡಿಯನ್ ಆಯಿಲ್ ಬೇಡ ಅಂತ ಇದ್ದಾನೆ.
ಇಂಡಿಯನ್ ಆಯಿಲ್ ವೇಸ್ಟ್ ಹಾಕ್ಸೋದು ನೀನು ಪೆಟ್ರೋಲ್ ಗಾಡಿಗೆ.
ಯಾಕೆ ಕೂತ್ಕೊಳ್ಳಲ್ಲ ನಾನು.
ಏಯ್ ಟಯರ್ ನಾ ಎಚ್ ಪಿನ
ಲೇ ನಯರ ಇಲ್ಲೆಲ್ಲ ಹುಡಿಕೊಂಡು ಹೋಗ್ತೀಯ, ಆಮೇಲೆ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ?
ಬಾ, ಮುಂದೆ ಸಿಗ್ತವೆ, ಬೇಜಾನ್ ಸಿಗ್ತವೆ.
ಓಯ್, ಇವ್ನ್ ಮಾತು ಕೇಳ್ಬೇಡ ನೀನ್. ಇಂಡಿಯನ್ ಆಯಿಲ್ ಹಾಕ್ಸಲ್ವಾ?
ಹಾ, ನನಗೇನು ಯಾವ್ದು ಹಾಕಿದ್ರೇನು ಅದು ಗಾಡಿ ಓಡ್ತತೆ.
ಇಂಡಿಯನ್ ಆಯಿಲ್ ಬೇಡ, ನಡೆಯಲೇ ನಯರ.
ಅವನಿಗೆ ಅವನಿಗೆ ಇವನ್ಗಲ್ಲ, ಅವನಿಗೆ.
ಏಯ್ ಲೇ, ನಾಲ್ಕೈದು ಕಿಲೋಮೀಟ್ರ್ ಮೈಲೇಜ್ ಡ್ರಾಪ್ ಆತ್ಲೇ.
ಏಯ್ ಗುಡ್ ನನ್ನ ಮಗನೇ, ಆ ಗ್ಲಾಸ್ ತೆಗಿ ಫಸ್ಟು.
ಏಯ್ ಕಣ್ಣೂರಿ ತೋಗ
ಬೆಳ್ ಬೆಳಿಗ್ಗೆ ಗ್ಲಾಸ್ ಹಾಕೊಂಡ್ ಕೂತ್ಕೊಂಡು.
ಕಣ್ಣೂರಿ ತೋಗ ಅದಕ್ಕೆ ಬೇಜಾಟು.
Know you've been a good friend. Been there through the thick and thin. And I know it's never gonna end. 'Cause you've been a good friend.
ಹೆಂಗೆ ಮಾಮ, ಏನ್ ಏನ್ ಸಮಾಚಾರ? ಎಲ್ಲ ನೋಡಂಗೆ ಕ್ಯಾಮ್ರಾ ಒಂದು ಆಯ್ ಮಾಡ್ಬಿಡು.
Hi guys, my name is Rudresh. ಇವತ್ತು ವ್ಲಾಗ್ ಮಾಡ್ತಿದೀವಿ. ಅವ್ನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡೋಣ.
ನಿಮ್ ಜೊತೆ ಇದ್ರೆ ಬರೋ ಸೆನ್ಸರ್ ಕಟ್ ಮಾಡೋದೇ ಕೆಲಸ ಆಗ್ತಿದೆಯಲ್ಲ ಒಬ್ಬ.
ಹಂಗೆ ಹೇಳು, ನಮ್ ಜೊತೆ ಒಬ್ಬ ಅವನೇ ಉತ್ತರ ಕರ್ನಾಟಕದ ಹುಲಿ ಅಂತ. ಹೆಂಗಿದೀಯಾ?
ಏ ಹೆಂಗ ಇದೀನ್ ಮಚ.
ಎಂಟು ಕಿಲೋಮೀಟರ್ ಬಗ್ಗೆ ನೋಡ್ಬೇಡ ನೋಡಿಲ್ಲೇ ಹೋಗೋಣ.
ಅದೇ ನೀನು ರಾಮನಗರ ಮೇಲೆ ಹೋಗ್ಬೇಕು.
ಇವಾಗ ನೀನ್ ರಾಮನಗರ ಮೇಲೆ ಹೋದ್ರೆ ನೂರ ನಲ್ವತ್ತು ಕಿಲೋಮೀಟರ್.
ಅದೇ ರಾಮನಗರ ಮೇಲೆ ಹೋಗ್ಬೇಕು ನೀನು.
ಇಲ್ಲಿ ಇಲ್ಲಿ ಮೇಲೆ ಹೋದ್ರೆ ವ್ಯೂ ಮತ್ತೆ ಇದೆಲ್ಲ ಚೆನ್ನಾಗಿರುತ್ತೆ.
ಲೇ ಅಂದ್ರೆ ಅದು ಏನೇನೋ ಹೇಳ್ತಾವ್ ಕಣ್ರೋ ಅವನು.
ಲೈ ಬಿಡದಿ ಬಿಡೋವರೆಗೂ ಅಷ್ಟೇ ಕಣ ಹಂಪ್ಸು, ಆಮೇಲೆ ಆರಾಮಾಗಿ ಹೋಗ್ಬೋದು. ರೋಡ್ ಸೈಡ್ ಪಕ್ಕ, ರೋಡ್ ಸೈಡ್ ಪಕ್ಕ ಆಲಿ ಬಿಡು, ನಿಧಾನಕ್ಕೆ ಹೋಗೋಣ.
ಹಾಕೊಳ್ಳೋ ಕನ್ನಡಕ ಹಾಕೊಳ್ಳೋ. ಹಾ, ನಮ್ಮ ಯುವರಾಜ್, ಯುವರಾಜ್ ಹಾಯ್ ಹೇಳು ಕ್ಯಾಮ್ರಾಗೆ. ಇವನು ನಮ್ಮ ಈ ಕಡೆ ನೋಡು ರುದ್ರೇಶ್, ಇವನು ನಿಂಗರಾಜ್, ಅವನು ವಿಕಾಸ್,
ಪೋಸ್ ಕೊಡೋದು ಬೇಡ, ಕಟ್ ಮಾಡ್ಬಿಡ್ತೀವಿ.
ಅಲ್ಲೊಬ್ಬ ಹುಲಿ ಸಿಂಹ ಅಂತೆ, ಸಿಂಹ ಅಂತೆ
ಏನಂದ್ರೆ ಮಾತಾಡಬಾರ್ದು.
ಅನಿಲ್. ಏನಿಲ್ಲ,
D L D L
ನಿಮ್ಗೆ ಹಾಕ್ತಾರೆ ಒಂದು ಇನ್ಫಾರ್ಮೇಶನ್.
ಶಬಾಷ್. ಡಿ ಎಲ್ ಇಲ್ದೇನೆ ಹಿಂಗ್ ಓಡಿಸ್ತಾ ಇದಾರ.
ಯಾಕೆ ಇಡ್ಬೋದಾ?
ಹಿಡಿಯತ್ತಾ ನೋಡು.
ಅಲ್ಲಿ ಏನಾದ್ರು ಹದಿನೈದು ದಿವಸಕ್ಕೆ.
ಎಡಿಟಿಂಗ್ ಯಾರು ಮಾಡ್ತಾರ?
ನಾನೇ ಮಾಡ್ಬೇಕಷ್ಟೇ ಇನ್ನು.
ಅನಿಲ ಏನಾದ್ರು ಸ್ಲಿಮ್ ಆಗಿ ಮಾಡಕ್ಕಾಗುತ್ತೆ ನೋಡಿ.
ಜರ್ಕಿನ್ ಕೊಟ್ರ ಯಾರು? ಲೇ, ನಿಮ್ ಬೈಕಲ್ಲಿ ಇಬ್ರು ಜರ್ಕಿನ್ ಹಾಕಿದ್ರೆ ಒಬ್ರು ಕೊಡ್ರಿ.
ಬೇಡ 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 ಬೇಡ. ನಡೀರಿ, let's start the journey. Indian Oil ಬೇಡ ಬೇಡ ಅಂತ ಮತ್ತೆ ಇಂಡಿಯನ್ ಆಯಿಲ್ಗೆ ಕರ್ಕೊಂಬಂದಿದ್ದೀರ, ಒಳ್ಳೆ ಕೆಲಸ. ಎಷ್ಟು ಹಾಕ್ಸ್ತೀಯೋ? ಫುಲ್ ಟ್ಯಾಂಕಾ? ನಂದು ಅಷ್ಟೊಂದು ಅವಶ್ಯಕತೆ ಇಲ್ಲ, ನೋಡೋಣ. ಅಲ್ಲ, ನಿಮ್ ಇವ್ ನಿಮ್ಮಿಬ್ರು ನೋಡ್ಕೊಂಡು ನಾನು ಹಂಪ್ಸ್ನಾಗ ಅಪ್ಪನ ಆರಿಸ್ಬಿಟ್ಟೆ.
ಇಲ್ಲ ಹೆಂಗಾಗಿಲ್ಲ, ಹೆಂಗಾಗ್ಯದ ಗೊತ್ತಾ?
ಫುಲ್ ಟ್ಯಾಂಕ್ ಬೇಡಪ್ಪ. ಅಣ್ಣ, ಕಾಲೇಜಲ್ಲೇ ಓದ್ಬಿಟ್ಟಿದ್ರೆ ಇನ್ನೂ ಇನ್ನೂ ಒಂದು ಒಳ್ಳೆ ಲೆವೆಲ್ ಇರ್ತಿದ್ವಿ ನಪ್ಪ ನಾವು. ವಿಜಯವಾಣಿ ತಗೊಳ್ಳೋ, ಓದು, ಜನ್ರೇಟ್ರ್ ನಾಲೆಜ್ ಬೆಳೆಸ್ಕೊ. ಫೈವ್ ಹಂಡ್ರೆಡ್ ಹಾಕಿ ಸಾಕು. ಫೈವ್ ಟೆನ್ ಹಾಕ್ಬಿಡ್ರಿ, ಫೈವ್ ಟೆನ್ನು.
ಅಣ್ಣ, ಎಷ್ಟು ಕ್ಯಾಮ್ರಾ ಇದು? ಹೆಲ್ಮೆಟ್ ಸೇರಿಸಿ.
ಏ ಇಲ್ಲ, ಹೆಲ್ಮೆಟ್ಟು ಸಪ್ರೇಟ್ ಆಯಿತು.
ನಾನು ಒಂದು ಓದ್ತೀನಿ ಕಣೋ, ನಿನ್ನಂಗ ಓದಿಲ್ಲ.
ಆಯ್ತು.
ಶಿಷ್ಯನ್ ರೆಕಾರ್ಡ್ ಮಾಡ್ತಾ ಇದೆಯಾ?
ಕರಿಯವನಿ ಪೋಸ್ ಕೊಡು. ನಕ್ಕನ್ ನಕ್ಕನ್ ಪೀಸ್. ಹಾ, ಇದು ಗಂಟೆ ಬಿಡೋಕೆ ಎರಡು ಮುಕ್ಕಾಲಿಗೆ ಎದ್ದಿದ್ದೀವಿ. ಏಯ್ ಹ್ಮ್ ನೀವೇ ಫಾಸ್ಟ್ ಹೊಡೆದಿದ್ದಕ್ಕೆನ ನಾನು ಫಾಸ್ಟ್ ಹೊಡೆದಿದ್ದು.
ಎಂಬತ್ತು ಆಡ್ಸಲ್ಲ ಕಣೋ.
ಎಕ್ಸ್ಪಲ್ಸ್ ಹಿಂದೆ ಇತ್ತು ಆಕ್ಚುಲಿ.
ನೀವು ಎಷ್ಟು ಗಂಟೆಗೆ ನನಗೆ ಎಂಟೂವರೆಗೆ ಎದ್ಬಿಟ್ಟು ಮೂರು ಗಂಟೆಗೆ
ನಿನ್ನೆ ನೈಟ್ ಏನಂದ ಗೊತ್ತಾ ಮಚ್ಚ, ನಾವು ಓಡ್ತೀವಿ ಅವರಿಬ್ರದೇ ಲೇಟು ಅಂತ ಅಂದ. ನೋಡಿದ್ರೆ ಇವರಿಬ್ರು ಬೇಗ ಬಂದವ್ರೆ, ನಾವು ಲೇಟು.
ನಾನು ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ಟಿ.
ಹತ್ರ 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 ಐದು ಮುಕ್ಕಾಲು ಆರು ಗಂಟೆ ಆಯ್ತು. ಹ್ಞೂ ಅದು ಏನ್ ನೋಡ್ತಾವ ಅದ್ರಲ್ಲಿ? ಎಲ್ಲಿ? ಓ ಬಾಂಬ್ ಮಲ್ಲಿಕಾ. ರೇಷ್ಮೆ ನಾಡು ರಾಮನಗರಕ್ಕೆ ಸುಸ್ವಾಗತ. ಫಸ್ಟ್ ಟೈಮ್ ನಾನು ರಾಮನಗರಕ್ಕೆ ಬರ್ತಾ ಇರೋದು. ಹಾ ಹೌದಾ? ಬೆಂಗಳೂರು ದಕ್ಷಿಣ. ಹಾ ಏನ್ ಹೇಳ್ತಾವನೋ ಹ್ಞೂ ಅನ್ಬೇಕಷ್ಟೇ ಇವಾಗ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅಲ್ವಾ, ರಾಮನಗರದಲ್ಲಿ ರಾಮನ ಬಂಟ ಆಂಜನೇಯ ಇಲ್ಲ ಅಂದ್ರೆ ಆಗುತ್ತಾ? ಆಗಲ್ಲ. ಸಕಲ ಕಟ್ಟಿದವರು
ಅವ್ರಲ್ಲೇ ಲೆಫ್ಟ್ ಅಲ್ವಾ ಅವ್ರು? ನಾವು ಲೆಫ್ಟ್ ಹೇಳಿದ್ರೆ ಅವ್ರು ಕರೆಕ್ಟ್ ಸ್ಟ್ರೈಟ್ ಹೋದ್ರೆ ನೋಡಿ, ಹಂಗ ಹೋಗ್ಬೇಕಾಗಿತ್ತು.
ಅವರು ಮೇಲ್ಗಡೆ ಹೋಗಿದ್ದಾರೆ, ಎಕ್ಸ್ಪ್ರೆಸ್ ಹೈವೇ.
ಮೇಲ್ಗಡೆ ಅಲ್ಲ, ಪಕ್ಕನೇ ಅದು.
ಹಾ, ವಿಶಾಲ್ ಮೆಗಾ ಪಾರ್ಟಿಗೆ ಅಪ್ಲಿಕೇಶನ್ ಹಾಕ್ಬೇಕಿತ್ತು.
ಅದನ್ನ ಹೇಳ್ತಾ ಇರೋದು. ಇಲ್ಲೇ ಎಂತೆಂತವನು ಹೋಗಿರೋನೆಲ್ಲ ವಿಶಾಖಪಟ್ಟಣಕ್ಕೆ ಅಪ್ಲಿಕೇಶನ್ ಹಾಕೋದು.
ಒಳ್ಳೊಳ್ಳೆ ಹುಡುಗಿರ್ ಬರ್ತಾ ಇರ್ತಾರೆ, ಆರಾಮ ನೋಡ್ಕೊಂಡು ಒಂದ್ ಬಿಲ್ ಹರ್ಕೊಟ್ಟು ನಿಂತ್ಕೋಬೋದು. ಏ ಜಾಲಿ ಜೀವನ, ಏ ಲೈಫ್ ನಾವು ಎಂಜಾಯ್ ಮಾಡಕ್ ದಾರಿಗಳು ನೋಡ್ಕೋಬೇಕು ಹೆಂಗ ಅಂತ.
ಎಂಜಾಯ್ ಮಾಡಕ್ ದಾರಿ ನೋಡ್ಬೇಕು, ಹುಡುಗಿಯರ್ ನೋಡ್ಬಾರ್ದು.
ಹುಡುಗಿರ್ ನೋಡಿ ಎಂಜಾಯ್ ಮಾಡ್ಬೋದು.
ಹೆಂಗಿದೆ ನೋಡುದು ವೆದರು? ವೆದರ್ ನೋಡಿ ಹೆಂಗೆ ಸೈಕು. ನಮ್ಮ ಮಲೆನಾಡೆ ನೋಡ್ದಾಗ ಆಗ್ತೈತೆ ನಂಗೆ. ಚನ್ನಪಟ್ಟಣ, ಚನ್ನಪಟ್ಟಣ. ಅದೇ ಹೇಳ್ತಿರೋದು, ನಾವೇ ಕಷ್ಟ ಅಂತೀವಿ, ನಮ್ಗೂ ಕಷ್ಟ ಪಡೋರು ತುಂಬಾ ಜನ ಇರ್ತಾರೆ. ನಮ್ಮೊಳಗೆ ಕಂಪೇರ್ ಮಾಡಿದ್ರೆ ಅಲ್ಲ, ಕಂಪೇರ್ ಮಾಡಿದ್ರೆ ನಮ್ ಲೈಫೇ ಚೆನ್ನಾಗೈತೆ ಅಷ್ಟೇ, ಏನಿಲ್ಲ.
ನೋಡಿದಾಗ ನಮ್ಗೆ ನಮ್ ಲೈಫ್.
ಹಾ ಅಷ್ಟೇ. ಬಟ್ ಏನಪ್ಪಾ, ನಮ್ಗೂ ಮೇಲೆ ಇರೋರ್ನ ನೋಡಕ್ ಹೋಗ್ಬಾರ್ದು. ನಮ್
ಆಮೇಲೆ ಒಬ್ಬೊಬ್ರೆ ಕೂತಿದ್ದಾಗ ಕೊರಗಿ ಕೊರಗಿ.
ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬಿಟ್ರೆ ನಮ್ಮಂತ ಮುಟ್ಟಾಳ್ರು ಯಾರಿಲ್ಲ. ವಂದನೆಗಳು ಬೊಂಬೆಯ ನಾಡು ಚನ್ನಪಟ್ಟಣ ನಗರ.
ತಲೆ ಕೆಡಿಸ್ಕೊಬಿಡೋದ.
ಅಲ್ಲ ನಮ್ಗೂ ಹ್ಞೂ ನಾವೇ ಬೇಗ ಬಂದಿದ್ದೀವಿ.
ನಾವೇ ಬೇಗ ಬಂದಿದ್ವಿ.
ಅವರೆಲ್ಲ ಏ ನಿಲ್ಸಿದಾರೆ ಕಣ.
ಏ,
ನಾನು ಯಾರ ದಾರಿಗೂ ಅಡ್ಡ ಬರೋದಿಲ್ಲ. ನನ್ನ ದಾರಿಗೆ ಯಾರಾದ್ರೂ ಅಡ್ಡ ಬಂದ್ರೆ ಅವ್ರನ್ನ ಅಡ್ಡಡ್ಡ ಮಲಗಿಸೋವರೆಗೂ ಬಿಡೋದಿಲ್ಲ.
ರೈಲ್ವೆ ಸ್ಟೇಷನ್ ಹತ್ರ ಹತ್ತು ನಿಮಿಷ ಕಾದಿದ್ದೀವಿ, ಗೇಟ್ ಹಾಕಿತ್ತು.
ಹ್ಮ್, ನಾವ್ ಅದಕ್ಕೆ ಬ್ಯಾಕ್ ಬರ್ಲಿಲ್ವಾ?
ರೋಡ್ ಗೊತ್ತಿದ್ರೆ ಮಾತ್ರ ಹೇಳು.
ಬಂದಿಲ್ಲಿ ನಾನು ನಾನು ನೀನು ಯಾವಾಗಪ್ಪ ಬಂದಿಲ್ಲ?
ನಾನು ಅನಿಲ ಇದೇ ರೋಡಲ್ಲಿ ಹೋಗಿದ್ದೀರಂತ. ಯಾವ ಆ ರೋಡ್ ಹೋಗಿದ್ವಿ?
ಆ ರೋಡಲ್ಲೇ ಬಂದಿದ್ದು.
ಮುಚ್ಚು.
ನಂಗೂ ಹಸಿದೈತ. ಅಲ್ಲೆಲ್ಲಾರು ಹಾಕ್ರಿ. ಏ ಇಲ್ಲ ಹೊಡಿಯೋ, ಇಲ್ಲ ಹೊಡಿಯೋ, ಇಲ್ಲ ಹೊಡಿಯೋ.
ಒಳಗಡೆ ಬಂದಿದ್ದೀವಿ ಬಿಡು ನಾವು ಊರೊಳಗೆ.
ಇವನ
ಹಾ.
ಲೇ, ನಾವಲ್ಲಿ ರೈಲ್ವೆ ಗೇಟ್ ಹಾಕಿದ್ದು,
ಅಲ್ಲಿ ಗೇಟ್ ಹಾಕಿರ್ತಾರೆ, ಅದಕ್ಕೆ ಕಾದಿರ್ತಾರೆ ಅನ್ಬೇಕು.
ಗೇಟ್ ಹಾಕಿದ್ರು
ನಡ್ಕ ನಡ್ಕೊಂಡ್ ಬಂದಿದ್ರು ನೀವು ನಮ್ಮನ್ನ ಬಿಡ್ಬಿಡ್ಬೋದಾಯ್ತು. ಎಲ್ಲಿ ಬರ್ತಾನೆ ಇಲ್ಲ ಬರ್ತಾನೆ ಇಲ್ಲ ಕಾಯ್ತಾನೆ ಇದ್ದೀವಿ.
ಅಲ್ಲಿ ಕಾದ್ವಿ.
ನಡ್ಕೊಂಡ್ ಬಂದಿದ್ರು ನಮಗೆ ಕಾಣಿಸ್ತಿದ್ರಿ ನೀವು ಆ ರೋಡಾಗ ಬಂದಿದ್ರೆ.
ಅವ್ನು ಹೇಳಿದ್ದು, ಏ ನಾನ್ ಮನೇಲಿ ಯಾವಾಗ್ಲೂ ಇದೇ ರೂಟಲ್ಲಿ ಹೋಗೋದು ಬಾ ಅಂತಾನೆ.
ಯಾವಾಗ್ಲೂ ಡೌನ್ ನೋಡಕ್ ಬರ್ತೀವಿ ಯಾವಾಗ್ಲೂ. ಯಾವಾಗ್ಲೂ ಅಂತ ಹೇಳ್ತೀನಿ. ನಿಂಗೊಂದು ಈಗ ತಿಳ್ಕೊಂಬಿಡು, ಗೊತ್ತಿದ್ರೆ ಮಾತ್ರ ಹೇಳು, ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ.
ನನಗೆ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನು ಗೊತ್ತಿರಲ್ಲ, ತನಗೆ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಅಕ್ಕ ಎಷ್ಟು ಗಂಟೆಗೆ ಸ್ಟಾರ್ಟು?
ನಾವು ಅವತ್ತಿನ ಹಾಸ್ಟ್ಲಾಗೆ ಹಾಸ್ಟ್ಲಾಗೆ ವಿಕಾಸ ಸೋಂಬೇರಿ, ಇವನು ಯುವರಾಜ ಸೋಂಬೇರಿ ಅಂತಿದ್ದು, ಅವನಿಂದ ಹುಟ್ಟು ಸೋಂಬೇರಿ.
ಅನ್ನಕ್ಕಿಕ್ಕು ನಿಕ್ಕಲ್ಲ. ಬೆಳಗಿನ ನನ್ ಮಧ್ಯಾಹ್ನ ಸಾರು ಮಾಡಿಲ್ವಾ? ಈಗ ಅನ್ನಕ್ಕಿಕ್ಕು ಅಂತಾನೆ.
ಸಾಂಬಾರ್ ಮಾಡಿ ಇಕ್ಕಿದೀನಿ, ಒಂದು ಅನ್ನ ಮಾಡಿ ಅಂತ ಕಾಲ ಅದನ್ನ ನಾನೇ ಮಾಡ್ಕೊಂಡು.
ಹಾ.
ಅವನದಕ್ಕೆ ನೈಟು ನನ್ನ ಮಧ್ಯಾಹ್ನನೇ ಅಡ್ಗೆಗೆ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದೀನಿ ಅಂತನು.
ರೀಲ್ಸ್ ಕಳ್ಸ್ತಾನೆ.
ಹ್ಮ್.
ಅದೇ ಎಲ್ಲಾ ಗ್ರೂಪ್ಗೂ ಒಬ್ಬ ಇರ್ತಾನಲ್ಲ ಅಡಿಗೆ ಮಾಡೋನು ಅಂತ ರೀಲ್ಸ್ ಕಳಿಸ್ತಾನೆ, ಅನ್ನ ಮಾಡಕ್ಕಾಗಲ್ವಾ?
ರೇಖಾ ಆಂಟಿ ಯೂಟ್ಯೂಬ್ ಚಾನಲ್ ನೋಡ್ತಿಲ್ಲ ಮಾಡಕ್. ಏ ಮಾಡ್ಬಿಟ್ಟವನೆ ಕಣ. ಇನ್ನೊಂದೇನಂತ ಗೊತ್ತಾ, ಅಡ್ಗೆ ಮಾಡಕ್ ನೀರ್ ಖಾಲಿ ಆಯ್ತು ಅನ್ಕೋ, ಸಿಂಕ್ ಸಿಂಕ್ ನೀರ್ ಇದೆಯಾ, ಅಡ್ಗೆ ಮಾಡೋದು.
ಏ ಇಲ್ಲ ಬಿಡ.
ಡೈಲಿ ತಿನ್ನೋರು.
ಏ ಆದ್ರೆ ನೀರ್ ತುಂಬ್ಕೊಂಬರಕ್ ಕಷ್ಟ ಐತ್ ಬಿಡ.
ಕುಡ್ದಿದ್ದಕ್ಕೆ ನಾ ಹಿಂಗಾಗಿರೋದು.
ಮೂರನೇ ಫ್ಲೋರ್ ತನಕ ಹೋಗ್ಬೇಕು.
ಯಾವ್ದು?
ಏ ಹುಷಾರಲ್ಲೇ, ಮತ್ತೆ ಎತ್ಕೆ ಎತ್ತಕ್ಕೆ ಹಾಕ್ಬಿಟ್ಟೆ ಆಮೇಲೆ. ನಂದದು ಅದು ನಂದು.
ಎಣ್ಣೆ
ಸಾವುಕಾರಲ್ಲ, ಇನ್ಮೇಲೆ ಪಾಪರು. ಎಂದಿಗೂ ಇರಲಿ ಈ ಗೆಳೆತನ, ಬಾಳಿಗಿದು ಒಂದು ಸವಿ ನೆನಪು. ಇದಾಗಿತ್ತು ನಮ್ಮ ಮೈಸೂರು ಜರ್ನಿಯ ಮೊದಲ ಎಪಿಸೋಡ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಮತ್ತು ಆದಷ್ಟು ಬೇಗ ಬರ್ತೀವಿ ನಮ್ಮ ಸೆಕೆಂಡ್ ಎಪಿಸೋಡ್ ಜೊತೆಗೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vilas S Chandra. Thank you.